ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಸಮಾನ ದಯಾಹೃದಯಿ ಮತ್ತು ಕಲ್ಯಾಣಕಾರಿ ಆಗಿರಿ. ಯಾರು ಸ್ವಯಂ ಪುರುಷಾರ್ಥ ಮಾಡುತ್ತಾರೆ, ಅನ್ಯರಿಗೂ ಮಾಡಿಸುತ್ತಾರೆ, ಅವರೇ ಬುದ್ಧಿವಂತರು. ಪ್ರಶ್ನೆ: ತಾವು ಮಕ್ಕಳು ತಮ್ಮ ವಿದ್ಯಾಭ್ಯಾಸದಿಂದ ಯಾವ ಚೆಕ್ಕಿಂಗ್ ಮಾಡಿಕೊಳ್ಳಬಹುದು? ತಮ್ಮ ಪುರುಷಾರ್ಥ ಏನಾಗಿದೆ? ಉತ್ತರ: ವಿದ್ಯಾಭ್ಯಾಸದಿಂದ ತಾವು ಪರೀಕ್ಷಿಸಿಕೊಳ್ಳಬಹುದು, ನಾನು ಉತ್ತಮ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆಯಾ ಅಥವಾ ಮಧ್ಯಮ ಅಥವಾ ಕನಿಷ್ಠ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆಯಾ? ಎಲ್ಲದಕ್ಕಿಂತ ಉತ್ತಮ ಪಾತ್ರ ಎಂದು ಯಾವುದಕ್ಕೆ ಹೇಳಲಾಗುತ್ತೆಂದರೆ, ಯಾರು ಅನ್ಯರನ್ನೂ ಸಹ ಉತ್ತಮರನ್ನಾಗಿ ಮಾಡುತ್ತಾರೆ. ಅಂದರೆ ಅರ್ಥ, ಸರ್ವಿಸ್ ಮಾಡಿ ಬ್ರಾಹ್ಮಣರ ವೃದ್ಧಿ ಮಾಡುತ್ತಾರೆ. ತಮ್ಮ ಪುರುಷಾರ್ಥವಾಗಿದೆ ಹಳೆಯ ಪಾದರಕ್ಷೆಯನ್ನು ಬಿಟ್ಟು ಹೊಸ ಪಾದರಕ್ಷೆಯನ್ನು ಪಡೆಯುವುದು. ಯಾವಾಗ ಆತ್ಮ ಪವಿತ್ರವಾಗುವುದು ಆಗ ಅದಕ್ಕೆ ಹೊಸ ಪವಿತ್ರ ಶರೀರ ಸಿಗುವುದು. ಓಂ ಶಾಂತಿ. ಮಕ್ಕಳು ಎರಡೂ ಕಡೆಯಿಂದ ಸಂಪಾದನೆ ಮಾಡಿಕೊಳ್ಳುತ್ತಿದ್ದೀರಾ. ಒಂದು ಕಡೆ ನೆನಪಿನ ಯಾತ್ರೆಯಿಂದ ಸಂಪಾದನೆ, ಮತ್ತೊಂದು ಕಡೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನದ ಸ್ಮರಣೆ ಮಾಡುವುದರಿಂದ ಸಂಪಾದನೆ. ಇದಕ್ಕೆ ಹೇಳಲಾಗುವುದು ಡಬಲ್ ಸಂಪಾದನೆ. ಮತ್ತು ಅಜ್ಞಾನ ಕಾಲದಲ್ಲಿ ಅಲ್ಪಕಾಲ ಕ್ಷಣ ಭಂಗುರದ ಸಂಪಾದನೆ ಆಗತ್ತೆ. ಇದಂತೂ ನಿಮಗೆ ನೆನಪಿನ ಯಾತ್ರೆಯ ಸಂಪಾದನೆ ಬಹಳ ದೊಡ್ಡದಿದೆ. ಆಯುಷ್ಯು ಸಹ ದೊಡ್ಡದಾಗತ್ತೆ, ಪವಿತ್ರರು ಆಗುತ್ತೀರಾ, ಎಲ್ಲ ದುಃಖಗಳಿಂದ ಮುಕ್ತರಾಗುತ್ತೀರಾ. ಬಹಳ ದೊಡ್ಡ ಸಂಪಾದನೆಯಾಗಿದೆ. ಸತ್ಯಯುಗದಲ್ಲಿ ಆಯುಷ್ಯು ಹೆಚ್ಚುತ್ತೆ, ದುಃಖದ ಹೆಸರು ಗುರುತು ಇರುವುದಿಲ್ಲ, ಏಕೆಂದರೆ ಅಲ್ಲಿ ರಾವಣ ರಾಜ್ಯವೇ ಇರುವುದಿಲ್ಲ. ಅಜ್ಞಾನ ಕಾಲದಲ್ಲಿ ವಿದ್ಯಾಭ್ಯಾಸದ ಅಲ್ಪಕಾಲದ ಸುಖ ಇರುವುದು, ಮತ್ತೊಂದು ವಿದ್ಯಾಭ್ಯಾಸದ ಸುಖ ಶಾಸ್ತ್ರ ಓದುವಂತಹವರಿಗೂ ಸಿಗತ್ತೆ. ಅದರಿಂದ ಫಾಲೋವರ್ಸ್ಗೆ ಏನು ಸಂಪಾದನೆ ಇರುವುದಿಲ್ಲ. ಅಂದರೆ ಯಾರು ಶಾಸ್ತ್ರಗಳನ್ನು ಕೇಳುತ್ತಾರೆ ಅವ್ರಿಗೇನು ಸಂಪಾದನೆ ಇರುವುದಿಲ್ಲ, ಫಾಲೋವರ್ಸ್ ಅಂತೂ ಇರುವುದಿಲ್ಲ. ಯಾಕೆಂದರೆ ಅವರಂತೂ ಡ್ರೆಸ್ಸು ಏನು ಬದಲಾಯಿಸ್ಕೊಳ್ಳೋದಿಲ್ಲ, ಮನೆ ಮಟ್ಟವನ್ನು ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಅಂದಾಗ ಫಾಲೋವರ್ಸೇ ಈಗಾಗ್ತಾರೆ. ಅಲ್ಲಂತೂ ಶಾಂತಿ, ಪವಿತ್ರತೆ ಸತ್ಯಯುಗದಲ್ಲಿ ಎಲ್ಲವೂ ಇರುತ್ತೆ. ಇಲ್ಲಿ ಅಪವಿತ್ರತೆಯ ಕಾರಣದಿಂದ ಮನೆ ಮನೆಯಲ್ಲಿ ಎಷ್ಟು ಅಶಾಂತಿ ಇದೆ. ತಮಗೆ ಮತ ಸಿಗತ್ತೆ, ಈಶ್ವರನ ಮತ. ಈಗ ತಾವು ತಮ್ಮ ತಂದೆಯನ್ನು ನೆನಪು ಮಾಡಿ ತಮ್ಮನ್ನು ತಾವು ಈಶ್ವರಿಯ ಸರ್ಕಾರದವರೆಂದು ತಿಳಿದುಕೊಳ್ಳಿ. ಆದರೆ ತಾವು ಗುಪ್ತವಾಗಿದ್ದೀರಾ. ಮನಸ್ಸಿನಲ್ಲಿ ಎಷ್ಟು ಖುಷಿ ಇರಬೇಕು. ಈಗ ನಾವು ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇವೆ.
ಆ ತಂದೆಯ ಶಕ್ತಿಯಿಂದ ಸತೋಪ್ರಧಾನರಾಗುತ್ತಿದ್ದೇವೆ. ಇಲ್ಲಂತೂ ಯಾರೂ ರಾಜ್ಯಭಾಗ್ಯವನ್ನು ಪಡೆಯುವುದಿಲ್ಲ. ನಮ್ಮ ರಾಜ್ಯಭಾಗ್ಯ ಹೊಸ ಪ್ರಪಂಚದಲ್ಲಿರತ್ತೆ. ಈಗ ಅದರ ಬಗ್ಗೆ ಗೊತ್ತಿದೆ. ಈ ಲಕ್ಷ್ಮೀನಾರಾಯಣರ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಾವು ಹೇಳಬಹುದು. ಬಲೆ ಯಾರೇ ಮನುಷ್ಯ ಮಾತ್ರರಿರಬಹುದು, ಎಷ್ಟೇ ಯಾರು ವಿದ್ಯಾವಂತರು ಇರಬ ಇರಬಹುದು ಅಥವಾ ಓದಿಸುವಂತಹವರೇ ಇರಬಹುದು, ಆದರೆ ಒಬ್ಬರೂ ಸಹ ಈ ರೀತಿ ಹೇಳಲಾಗುವುದಿಲ್ಲ, ಬನ್ನಿ ನಾವು ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತೇವೆ ಎಂದು. ತಮ್ಮ ಬುದ್ಧಿಯಲ್ಲಿ ಈಗ ಸ್ಮೃತಿ ಇರುವುದು, ವಿಚಾರ ಸಾಗರ ಮಂಥನವೂ ಮಾಡುತ್ತೀರಾ. ಈಗ ತಾವು ಜ್ಞಾನ ಸೂರ್ಯವಂಶೀಯರಾಗಿದ್ದೀರಾ. ಅನಂತರ ಸತ್ಯಯುಗದಲ್ಲಿ ಹೇಳಲಾಗುವುದು ವಿಷ್ಣುವಂಶಿ ಎಂದು. ಜ್ಞಾನ ಸೂರ್ಯ ಪ್ರಕಟವಾದರೂ ಅಜ್ಞಾನದ ಅಂಧಕಾರ ಸಮಾಪ್ತಿಯಾಯಿತು. ಈ ಸಮಯದಲ್ಲಿ ತಮಗೆ ಜ್ಞಾನ ಸಿಗ್ತಾ ಇದೆ ಅಲ್ವಾ? ಜ್ಞಾನದಿಂದಲೇ ಸದ್ಗತಿಯಾಗುವುದು. ಅರ್ಧ ಕಲ್ಪ ಜ್ಞಾನ ನಡೆಯುತ್ತದೆ, ಅನಂತರ ಅರ್ಧ ಕಲ್ಪ ಅಜ್ಞಾನ ನಡೆಯುತ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ತಾವೀಗ ಬುದ್ಧಿವಂತರಾಗಿದ್ದೀರಾ. ಎಷ್ಟೆಷ್ಟು ತಾವು ಬುದ್ಧಿವಂತರಾಗುತ್ತೀರಾ, ಅನ್ಯರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಪುರುಷಾರ್ಥ ಮಾಡುತ್ತೀರಾ, ಅಷ್ಟು ಶ್ರೇಷ್ಠ ಪದವಿ ಸಿಗುವುದು. ತಮ್ಮ ತಂದೆ ದಯಾಹೃದಯಿ ಕಲ್ಯಾಣಕಾರಿಯಾಗಿದ್ದಾರೆ ಅಂದಾಗ ತಾವು ಮಕ್ಕಳು ಆಗಬೇಕು. ಮಕ್ಕಳು ಕಲ್ಯಾಣಕಾರಿ ಆಗದೆ ಇದ್ದರೆ ಅಂತಹವರಿಗೆ ಏನು ಹೇಳುವುದು? ಗಾಯನವೂ ಇದೆ. ಸಾಹಸ ಮಕ್ಕಳದಾದರೆ ಸಹಯೋಗ ತಂದೆಯದು. ಇದು ಸಹ ಅವಶ್ಯವಾಗಿ ಬೇಕಾಗಿದೆ. ಇಲ್ಲವೆಂದರೆ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಾ? ಸರ್ವಿಸ್ ಅನುಸಾರವಾಗಿ ಆಸ್ತಿ ಪಡೆಯುತ್ತೀರಾ? ಈಶ್ವರಿಯ ಮಿಷನ್ ಅಲ್ವಾ? ಹೀಗೆ ಕ್ರಿಶ್ಚಿಯನ್ನರ ಮಿಷನ್ ಇರತ್ತೆ, ಇಸ್ಲಾಮಿಯರ ಮಿಷನ್ ಇರತ್ತೆ. ಅವರಂತೂ ತಮ್ಮ ಧರ್ಮವನ್ನು ವೃದ್ಧಿ ಮಾಡಿಕೊಳ್ಳುತ್ತಾರೆ. ತಾವು ತಮ್ಮ ಬ್ರಾಹ್ಮಣ ಧರ್ಮ ಮತ್ತು ದೈವಿ ಧರ್ಮವನ್ನು ವೃದ್ಧಿ ಮಾಡಿಕೊಳ್ಳುತ್ತೀರಾ. ಡ್ರಾಮಾನುಸಾರವಾಗಿ ತಾವು ಮಕ್ಕಳು ಅವಶ್ಯವಾಗಿ ಸಹಯೋಗಿಗಳಾಗುತ್ತೀರಾ. ಕಲ್ಪದ ಮೊದಲು ಯಾರು ಪಾತ್ರವನ್ನು ಅಭಿನಯಿಸಿದ್ದರೂ ಅವರು ಅವಶ್ಯವಾಗಿ ಅಭಿನಯಿಸುತ್ತಾರೆ. ತಾವು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರೂ ತಮ್ಮ ಉತ್ತಮ, ಮಧ್ಯಮ, ಕನಿಷ್ಠ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಎಲ್ಲದಕ್ಕಿಂತ ಉತ್ತಮ ಪಾತ್ರ ಯಾರು ಅಭಿನಯಿಸುತ್ತಾರೆಂದರೆ ಯಾರು ಅನ್ಯರನ್ನೂ ಕೂಡ ಉತ್ತಮ ಮಾಡುವವರಿದ್ದಾರೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು ಮತ್ತು ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಬೇಕು. ಋಷಿ ಮುನಿಗಳು ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಿದರು. ಮತ್ತೆ ಇನ್ನೊಂದು ಕಡೆ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು, ನಮಗೇನೂ ಗೊತ್ತಿಲ್ಲ ಎಂದು. ಡ್ರಾಮಾನುಸಾರವಾಗಿ ಆತ್ಮನ ಬುದ್ಧಿ ತಮೋ ಪ್ರಧಾನವಾಗಿದೆ.
ಶರೀರದ ಬುದ್ಧಿ ಎಂದು ಹೇಳುವುದಿಲ್ಲ. ಆತ್ಮನಲ್ಲಿಯೇ ಮನಸ್ಸು ಬುದ್ಧಿ ಇದೆ. ಇದನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು ಮತ್ತು ಮನನ ಚಿಂತನವೂ ಮಾಡಬೇಕು, ಅನಂತರ ತಿಳಿಸಬೇಕಾಗುವುದು. ಅವರಂತೂ ಶಾಸ್ತ್ರಗಳನ್ನು ಹೇಳಲು ಎಷ್ಟು ಅಂಗಡಿಗಳನ್ನು ತೆರೆದುಕೊಳ್ಳುತ್ತಿದ್ದಾರೆ. ನಿಮ್ಮದು ಸಹ ಇದು ಜ್ಞಾನರತ್ನಗಳ ಅಂಗಡಿಯಾಗಿದೆ. ದೊಡ್ಡ ದೊಡ್ಡ ನಗರಗಳಲ್ಲಿ ದೊಡ್ಡ ದೊಡ್ಡ ಅಂಗಡಿ ಇರಬೇಕು. ಯಾವ ಮಕ್ಕಳು ತೀಕ್ಷ್ಣವಾಗಿರುತ್ತಾರೆ ಅವರ ಬಳಿ ಖಜಾನೆಗಳು ಬಹಳ ಇರುತ್ತವೆ. ಅಷ್ಟೊಂದು ಖಜಾನೆ ಇಲ್ಲವೆಂದರೆ ಯಾರಿಗೂ ಕೊಡಲು ಸಾಧ್ಯವಾಗುವುದಿಲ್ಲ. ಧಾರಣೆಯು ನಂಬರ್ ವಾರಾಗಿ ಆಗತ್ತೆ. ತಾವು ಮಕ್ಕಳು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಅನ್ಯರಿಗೂ ತಿಳಿಸಬೇಕು. ಇದೇನು ದೊಡ್ಡ ವಿಷಯವೇ ಅಲ್ಲ, ಸೆಕೆಂಡಿನ ಮಾತಾಗಿದೆ ತಂದೆಯಿಂದ ಆಸ್ತಿ ಪಡೆಯುವುದು. ತಾವಾತ್ಮರು ತಂದೆಯನ್ನು ಗುರುತಿಸಿದ್ದೀರಾ ಅಂದಾಗ ಬೇಹದ್ದಿನ ಮಾಲೀಕರಾಗಿದ್ದೀರಾ. ಮಾಲೀಕರು ಸಹ ನಂಬರ್ ವಾರ್ ಇರುತ್ತಾರೆ. ರಾಜನೂ ಸಹ ಮಾಲೀಕ ಅಂದಾಗ ಪ್ರಜೆಗಳು ಹೇಳುತ್ತಾರೆ ನಾವು ಮಾಲೀಕರಾಗಿದ್ದೇವೆಂದು. ಇಲ್ಲಿಯೂ ಸಹ ಎಲ್ಲರೂ ಹೇಳುತ್ತಾರೆ ನಮ್ಮ ಭಾರತ ಎಂದು. ತಾವು ಹೇಳುತ್ತೀರಾ ಶ್ರೀಮತದಂತೆ ನಾವು ನಮ್ಮ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ನಂತರ ಸ್ವರ್ಗದಲ್ಲಿಯೂ ಸಹ ರಾಜಧಾನಿ ಇರುವುದು. ಅನೇಕ ಪ್ರಕಾರದ ದರ್ಜೆಗಳಿರುತ್ತವೆ. ಪುರುಷಾರ್ಥ ಮಾಡಬೇಕು ಶ್ರೇಷ್ಠ ಪದವಿಯನ್ನು ಪಡೆಯಲು. ತಂದೆ ಹೇಳುತ್ತಾರೆ, ಈಗ ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅದೇ ಕಲ್ಪ ಕಲ್ಪಾಂತರಗಳಿಗಾಗಿ ಆಗುವುದು. ಪರೀಕ್ಷೆಯಲ್ಲಿ ಯಾರಾದರೂ ಕಡಿಮೆ ಅಂಕಗಳನ್ನು ಪಡೆದುಕೊಂಡರೆ ಆರ್ಟ್ ಫೇಲು ಆಗುತ್ತಾರೆ. ಇದಂತೂ ಬೇಹದ್ದಿನ ಮಾತಾಗಿದೆ. ಪೂರ್ಣ ಪುರುಷಾರ್ಥ ಮಾಡಲಿಲ್ಲವೆಂದರೆ ದಿಲ್ ಶಿಕಸ್ತಾಗುತ್ತಾರೆ. ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಆ ಸಮಯದಲ್ಲಿ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ, ಏನೂ ಸಿಗುವುದಿಲ್ಲ. ಆತ್ಮ ಏನ್ ಮಾಡತ್ತೆ? ಅವರಂತೂ ಜೀವಘಾತ ಮಾಡ್ಕೊಳ್ತಾರೆ, ಮುಳುಗಿ ಸಾಯ್ತಾರೆ. ಇಲ್ಲಂತೂ ಜೀವಘಾತದ ಮಾತೇ ಇಲ್ಲ. ಆತ್ಮನ ಘಾತ ಅಂತೂ ಆಗುವುದಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಬಾಕಿ ಶರೀರದ ಘಾತವಾಗುವುದು. ಇದರಿಂದ ತಾವು ಪಾತ್ರವನ್ನು ಅಭಿನಯಿಸುತ್ತೀರಾ. ಯಾವ ಶರೀರದಿಂದ ಪಾತ್ರವನ್ನು ಅಭಿನಯಿಸುತ್ತೀರಾ ಅದರ ಘಾತವನ್ನು ಕೆಲವರು ಮಾಡಿಕೊಳ್ತಾರೆ. ಈಗ ತಾವು ಪುರುಷಾರ್ಥ ಮಾಡುತ್ತೀರಾ. ಈ ಹಳೆಯ ಪಾದರಕ್ಷೆಯನ್ನು ತೆಗೆದು ಹೊಸ ದೈವಿ ಪಾದರಕ್ಷೆಯನ್ನ ಪಡೆಯಬೇಕು. ಇದನ್ನು ಯಾರು ಹೇಳುತ್ತಾರೆ? ಆತ್ಮ. ಹೇಗೆ ಮಕ್ಕಳು ಹೇಳುತ್ತೀರಾ ಅಲ್ಲವೇ, ನಮಗೆ ಹೊಸ ಬಟ್ಟೆ ಕೊಡಿ ಎಂದು. ನಾವು ಆತ್ಮಗಳಿಗೂ ಕೂಡ ಹೊಸ ಬಟ್ಟೆ ಬೇಕಾಗಿದೆ. ತಂದೆ ಹೇಳುತ್ತಾರೆ, ನೀವು ಆತ್ಮರು ಹೊಸಬರಾದರೆ ಶರೀರವೂ ಕೂಡ ಹೊಸದು ಸಿಗುತ್ತದೆ, ಬಹಳ ಶೋಭೆ ಇರುತ್ತೆ. ಆತ್ಮ ಪವಿತ್ರ ಆಗುವುದರಿಂದ ಪಂಚತತ್ವಗಳು ಸಹ ಹೊಸದಾಗತ್ತೆ, ಪವಿತ್ರವಾಗತ್ತೆ. ಪಂಚತತ್ವಗಳ ಶರೀರವೇ ತಯಾರಾಗತ್ತೆ. ಯಾವಾಗ ಆತ್ಮ ಸತೋಪ್ರಧಾನವಾಗಿರುವುದು ಆಗ ಶರೀರವೂ ಕೂಡ ಸತೋಪ್ರಧಾನವಾಗಿರುವುದು ಸಿಗುತ್ತದೆ.
ಆತ್ಮ ತಮೋ ಪ್ರಧಾನವಾದರೆ ಶರೀರವು ತಮೋ ಪ್ರಧಾನವಾಗುವುದು. ಈಗ ಪೂರ್ತಿ ಪ್ರಪಂಚದ ಶರೀರಗಳಿರಲಿ ಪ್ರಕೃತಿ ಇರಲಿ ತಮೋ ಪ್ರಧಾನವಾಗಿದೆ. ದಿನ ಪ್ರತಿದಿನ ಪ್ರಪಂಚ ಹಳೆಯದಾಗ್ತಾನೆ ಹೋಗ್ತಿದೆ, ಬೀಳುವ ಕಲೆಯಲ್ಲೇ ಹೋಗುತ್ತಿದೆ. ಹೊಸಬರಿಂದ ಹಳಬರಂತೂ ನೀವು ಆಗುತ್ತೀರಾ. ಮತ್ತು ಪ್ರತಿಯೊಂದು ವಸ್ತುವು ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದಾಗತ್ತೆ. ಹಳೆಯದಾಯಿತೆಂದರೆ ಡಿಸ್ಟ್ರಾಯ್ ಆಗತ್ತೆ, ವಿನಾಶವಾಗತ್ತೆ. ಇದಂತೂ ಪೂರ್ತಿ ಸೃಷ್ಟಿಯ ಸವಾಲಾಗಿದೆ. ಹೊಸ ಪ್ರಪಂಚಕ್ಕೆ ಸತ್ಯಯುಗವೆಂದು, ಹಳೆಯ ಪ್ರಪಂಚಕ್ಕೆ ಕಲಿಯುಗವೆಂದು ಹೇಳಲಾಗುವುದು. ಬಾಕಿ ಈ ಸಂಗಮಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ತಾವೇ ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚ ಈಗ ಪರಿವರ್ತನೆ ಆಗಬೇಕಾಗಿದೆ. ಈಗ ಬೇಹದ್ದಿನ ತಂದೆ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಅವರ ಆಜ್ಞೆಯಾಗಿದೆ, ಮಕ್ಕಳೇ ಪಾವನರಾಗಿರಿ. ಕಾಮ ವಿಕಾರ ಮಹಾಶತ್ರುವಾಗಿದೆ, ಅದರ ಮೇಲೆ ವಿಜಯ ಪಡೆಯುವುದರಿಂದ ಜಗಜ್ಜೀತರಾಗುತ್ತೀರಾ. ಜಗಜ್ಜೀತರು ಅಂದರೆ ಅರ್ಥ ವಿಷ್ಣು ವಂಶೀಯರಾಗಿರಿ. ಮಾತಂತೂ ಒಂದೇ. ಈ ಅಕ್ಷರಗಳ ಅರ್ಥವನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ, ಮಕ್ಕಳು ತಿಳಿದುಕೊಂಡಿದ್ದೀರಾ. ನಮಗೆ ಓದಿಸುವಂತಹವರು ತಂದೆಯಾಗಿದ್ದಾರೆ. ಮೊದಲು ಈ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಬೇಕು. ಮಕ್ಕಳು ದೊಡ್ಡವರಾದರೆ ತಂದೆಯನ್ನು ನೆನಪು ಮಾಡುತ್ತಾರೆ, ಅನಂತರ ಶಿಕ್ಷಕರನ್ನು ನೆನಪು ಮಾಡುತ್ತಾರೆ, ಅನಂತರ ಗುರುವನ್ನು ನೆನಪು ಮಾಡುತ್ತಾರೆ. ಭಿನ್ನ ಭಿನ್ನ ಸಮಯಕ್ಕೆ ಈ ಮೂರು ಅಂದರೆ ತಂದೆ, ಶಿಕ್ಷಕ, ಸದ್ಗುರುವಿನ ಸಂಬಂಧವನ್ನು ನೆನಪು ಮಾಡಬೇಕಾಗುವುದು. ಇಲ್ಲಂತೂ ತಮಗೆ ಈ ಮೂರು ಸಂಬಂಧಗಳಲ್ಲಿ ಶಿವ ತಂದೆ ಸಿಕ್ಕಿದ್ದಾರೆ, ಒಬ್ಬರೇ ಇದ್ದಾರೆ. ತಂದೆ ಹೇಳುತ್ತಾರೆ ಒಂದೇ ಸಮಯದಲ್ಲಿ ಸಿಕ್ಕಿದ್ದಾರೆ. ತಂದೆ, ಶಿಕ್ಷಕ, ಗುರು ಒಬ್ಬರೇ ಆಗಿದ್ದಾರೆ. ಅವರಂತೂ ವಾನಪ್ರಸ್ಥದ ಅರ್ಥವನ್ನು ತಿಳಿದುಕೊಂಡಿಲ್ಲ. ವಾನಪ್ರಸ್ಥದಲ್ಲಿ ಹೋಗಬೇಕು, ಆದ್ದರಿಂದ ತಿಳಿದುಕೊಳ್ಳುತ್ತಾರೆ ಗುರುಗಳನ್ನ ಮಾಡಿಕೊಳ್ಳಬೇಕೆಂದು. ಅರವತ್ತು ವರ್ಷಗಳ ನಂತರ ಗುರುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಈ ನಿಯಮ ಈಗ ತಯಾರಾಗಿದೆ. ಶಿವ ತಂದೆ ಹೇಳುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮಗಳ ಅಂತಿಮದಲ್ಲಿ ವಾನಪ್ರಸ್ಥ ಅವಸ್ಥೆಯಲ್ಲಿ ನಾನು ಇವರ ಸದ್ಗುರು ಆಗುತ್ತೇನೆ. ತಂದೆ ಹೇಳುತ್ತಾರೆ, ಅರವತ್ತು ವರ್ಷಗಳ ನಂತರ ಸದ್ಗುರು ಮಾಡಿಕೊಳ್ಳುತ್ತಾರೆ. ಆಗಲೇ ನಿರ್ವಾಣಧಾಮಕ್ಕೆ ಹೋಗುವ ಸಮಯವಿರುವುದು. ತಂದೆ ಬರುವುದೇ ಎಲ್ಲರನ್ನ ನಿರ್ವಾಣಧಾಮದಲ್ಲಿ ಕರೆದುಕೊಂಡು ಹೋಗಲು. ಅವಶ್ಯವಾಗಿ ಮುಕ್ತಿಧಾಮಕ್ಕೆ ಹೋಗಿ ಅನಂತರ ಪಾತ್ರವನ್ನು ಅಭಿನಯಿಸಲು ಬರಬೇಕಾಗುವುದು. ವಾನಪ್ರಸ್ಥ ಅವಸ್ಥೆ ಅನೇಕರಿಗೆ ಆಗತ್ತೆ, ಅನಂತರ ಗುರುಗಳನ್ನಾಗಿ ಮಾಡಿಕೊಳ್ತಾರೆ. ಈ ಕಾಲದಲ್ಲಂತೂ ಚಿಕ್ಕ ಮಕ್ಕಳು ಗುರುಗಳಾಗ್ತಾರೆ, ಅವರುಗಳನ್ನೇ ಚಿಕ್ಕ ಮಕ್ಕಳನ್ನೇ ಗುರು ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಗುರುಗಳಿಗೆ ದಕ್ಷಿಣೆ ಸಿಗತ್ತೆ. ಕ್ರಿಶ್ಚಿಯನ್ನರು ಕ್ರಿಶ್ಚಿಯನೈಸ್ ಮಾಡಲಿಕ್ಕೋಸ್ಕರ ಮಡಿಲಲ್ಲಿ ಕೊಡ್ತಾರೆ. ಆದರೆ ಅವರು ನಿರ್ವಾಣಧಾಮದಲ್ಲಿ ಹೋಗುವುದಿಲ್ಲ.
ಈ ಎಲ್ಲ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ. ಈಶ್ವರನ ಅಂತ್ಯವನ್ನ ಈಶ್ವರನೇ ತಿಳಿಸುತ್ತಾರೆ. ಪ್ರಾರಂಭದಿಂದ ಹಿಡಿದು ತಿಳಿಸುತ್ತಾ ಬಂದಿದ್ದಾರೆ, ತಮ್ಮ ಅಂತ್ಯವನ್ನು ಹೇಳುತ್ತಾ ಬಂದಿದ್ದಾರೆ. ಅಂದರೆ ಪೂರ್ತಿ ಜ್ಞಾನವನ್ನ ಹೇಳ್ತಾ ಬಂದಿದ್ದಾರೆ, ಪರಿಚಯ ಕೊಡ್ತಾ ಬಂದಿದ್ದಾರೆ, ಮತ್ತೆ ಸೃಷ್ಟಿಯ ಜ್ಞಾನವನ್ನು ಕೊಡುತ್ತಿದ್ದಾರೆ. ಈಶ್ವರ ತಂದೆ ಸ್ವಯಂ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಅಂದರೆ ಅರ್ಥ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಇದರ ಹೆಸರು ಭಾರತದಲ್ಲಿಯೇ ನಡೆಯುತ್ತಾ ಬಂದಿದೆ. ಗೀತೆಯಲ್ಲಿ ಕೇವಲ ಶ್ರೀಕೃಷ್ಣನ ಹೆಸರನ್ನ ಹಾಕಿದ್ದಾರೆ, ಎಷ್ಟು ರೋಲ ಮಾಡಿದ್ದಾರೆ. ಇದು ಸಹ ಡ್ರಾಮಾ, ಸೋಲು ಗೆಲುವಿನ ಆಟವಾಗಿದೆ. ಇದರಲ್ಲಿ ಸೋಲು ಗೆಲುವು ಹೇಗೆ ಆಗತ್ತೆ? ಇದನ್ನು ಸಹ ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಈ ಲಕ್ಷ್ಮೀನಾರಾಯಣರು ತಿಳಿದುಕೊಂಡಿಲ್ಲ ನಾವು ಸೋಲನ್ನು ಅನುಭವಿಸಬೇಕಾಗುವುದು ಎಂದು. ಇದಂತೂ ಕೇವಲ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ, ಶೂದ್ರರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ತಮ್ಮನ್ನು ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ನಾವೇ ದೇವತೆಗಳು, ನಾವೇ ಬ್ರಾಹ್ಮಣರು, ಇದರ ಅರ್ಥ ಬಿಲ್ಕುಲ್ ಬೇರೆಯಾಗಿದೆ. ಓಂನ ಅರ್ಥವೇ ಬೇರೆಯಾಗಿದೆ. ಮನುಷ್ಯರಂತೂ ಅರ್ಥವೇ ಇಲ್ಲದೆ ಏನು ಬರುತ್ತದೆ ಅದನ್ನು ಹೇಳುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಹೇಗೆ ಮೆಟ್ಟಿಲನ್ನ ಕೆಳಗೆ ಇಳಿಯುತ್ತಾ ಬಂದಿದ್ದೇವೆ, ಅನಂತರ ಹತ್ತಬೇಕಾಗುವುದು. ಈ ಜ್ಞಾನ ಈಗ ತಾವು ಮಕ್ಕಳಿಗೆ ಸಿಕ್ಕಿದೆ. ಡ್ರಾಮಾನುಸಾರವಾಗಿ ಕಲ್ಪದ ನಂತರ ತಂದೆಯೇ ಬಂದು ಪುನಃ ತಿಳಿಸುತ್ತಾರೆ. ಯಾರೆಲ್ಲ ಧರ್ಮ ಸ್ಥಾಪಕರಿದ್ದಾರೆ ಅವರು ಬಂದು ತಮ್ಮ ಧರ್ಮವನ್ನ ತಮ್ಮ ಸಮಯಕ್ಕೆ ಸ್ಥಾಪನೆ ಮಾಡುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಂದು ಹೇಳಲಾಗುವುದಿಲ್ಲ. ನಂಬರ್ ವಾರ್ ಸಮಯ ಅನುಸಾರವಾಗಿ ಬಂದು ತಮ್ಮ ತಮ್ಮ ಧರ್ಮಗಳನ್ನು ಸ್ಥಾಪನೆ ಮಾಡುತ್ತಾರೆ. ಇದನ್ನು ಒಬ್ಬ ತಂದೆಯೇ ತಿಳಿಸುತ್ತಾರೆ. ನಾನು ಹೇಗೆ ಬ್ರಾಹ್ಮಣ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಮನೆತನವನ್ನು ಸ್ಥಾಪನೆ ಮಾಡುತ್ತೇನೆ ಎಂದು. ಈಗ ತಾವು ಜ್ಞಾನ ಸೂರ್ಯವಂಶೀಯರು, ಅನಂತರ ವಿಷ್ಣು ವಂಶೀಯರಾಗುತ್ತೀರಾ. ಅಕ್ಷರವಂತೂ ಬಹಳ ಎಚ್ಚರಿಕೆಯಿಂದ ಬರೆಯಬೇಕಾಗುವುದು. ಯಾವುದೇ ತಪ್ಪನ್ನು ಬೇರೆಯವರು ಕಂಡುಹಿಡಿಯಬಾರದು. ಇದು ತಪ್ಪಿದೆ, ಮಿಸ್ಟೇಕ್ ಇದೆ ಅಂತ ಯಾರು ಹೇಳಬಾರ್ದು. ಆ ರೀತಿ ಎಚ್ಚರಿಕೆಯಿಂದ ಅಕ್ಷರಗಳನ್ನು ಬರೆಯಬೇಕು. ತಾವು ತಿಳಿದುಕೊಂಡಿದ್ದೀರಾ ಈ ಜ್ಞಾನದ ಒಂದೊಂದು ಮಹಾವಾಕ್ಯ ವಜ್ರ ರತ್ನಗಳಿಗೆ ಸಮಾನ. ಮಕ್ಕಳಲ್ಲಿ ತಿಳುವಳಿಕೆಯಂತೂ ಬಹಳ ರಿಫೈನ್ ಆಗಿ ಇರಬೇಕಾಗಿದೆ. ಯಾವುದೇ ಅಕ್ಷರ ತಪ್ಪಿನಿಂದ ಬಂತೆಂದರೆ ತಕ್ಷಣ ಸರಿ ಮಾಡಿ ತಿಳಿಸಬೇಕು. ಎಲ್ಲದಕ್ಕಿಂತ ದೊಡ್ಡ ತಪ್ಪಾಗಿದೆ ತಂದೆಯನ್ನು ಮರೆತಿರುವುದು. ತಂದೆ ಆಜ್ಞೆ ಮಾಡುತ್ತಿದ್ದಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಇದನ್ನು ಮರೆಯಬಾರದು. ತಂದೆ ಹೇಳುತ್ತಾರೆ, ನೀವು ಬಹಳ ಹಳೆಯ ಪ್ರಿಯತಮೆಯರಾಗಿದ್ದೀರಾ. ತಾವೆಲ್ಲ ಪ್ರಿಯತಮೆಯರಿಗೆ ಒಬ್ಬ ಪ್ರಿಯತಮ ಶಿವ ತಂದೆಯಾಗಿದ್ದಾರೆ.
ಪರಸ್ಪರದಲ್ಲಿ ಅವರು ಲೌಕಿಕದಲ್ಲಿ ಶಾರೀರಿಕ ಪ್ರಿಯತಮೆಯರು ಪ್ರಿಯತಮ ಮುಖವನ್ನು ನೋಡಿಕೊಂಡು ಪ್ರಿಯತಮ ಪ್ರಿಯತಮೆ ಆಗ್ತಾರೆ. ಇಲ್ಲಂತೂ ಒಬ್ಬ ತಂದೆಯೇ ಪ್ರಿಯತಮ ಎಲ್ಲ ಆತ್ಮಗಳಿಗೆ. ಆ ಒಬ್ಬ ಪ್ರಿಯತಮನನ್ನ ಪೂರ್ತಿ ಜಗತ್ತಿನ ಪ್ರಿಯತಮೆಯರು ಆತ್ಮರು ನೆನಪು ಮಾಡುತ್ತೇವೆ. ಅನೇಕರು ಒಬ್ಬರನ್ನೇ ನೆನಪು ಮಾಡುವುದು ಸಹಜ. ಹೇಗೆ ಅನೇಕರನ್ನ ಒಬ್ಬರು ನೆನಪು ಮಾಡುತ್ತಾರೆ. ಅನೇಕರು ಒಬ್ಬ ಪ್ರಿಯತಮ ಶಿವತಂದೆಯನ್ನು ನೆನಪು ಮಾಡುವುದು ಸಹಜ. ಒಬ್ಬರು ಹೇಗೆ ಅನೇಕರನ್ನು ನೆನಪು ಮಾಡುತ್ತಾರೆ? ಬಾಬರವರಿಗೆ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ ಎಂದು. ನೀವು ನಮ್ಮನ್ನು ನೆನಪು ಮಾಡುತ್ತೀರಾ ಎಂದು ಆತ್ಮರು ತಂದೆಯನ್ನ ಕೇಳ್ತಾರೆ. ಬಾಬಾ ಹೇಳ್ತಾರೆ, ಅರೇ ನೀವು ನೆನಪು ಮಾಡಬೇಕಾಗಿರುವುದು ಪತಿತರಿಂದ ಪಾವನರಾಗಲು ನೀವು ನೆನಪು ಮಾಡಬೇಕು. ನಾನೇನು ಪತಿತ ಆಗಿದ್ದೀನ ನೆನಪು ಮಾಡಲು? ನಾನು ನೆನಪು ಮಾಡುವ ಅಗತ್ಯ ಇಲ್ಲ. ನಿಮ್ಮ ಕೆಲಸವಾಗಿದೆ ನೆನಪು ಮಾಡುವುದು, ಏಕೆಂದರೆ ಪಾವನರಾಗಬೇಕಾಗಿದೆ. ಯಾರೆಷ್ಟು ನೆನಪು ಮಾಡುತ್ತೀರಾ ಮತ್ತು ಒಳ್ಳೆಯ ರೀತಿ ಸರ್ವಿಸ್ ಮಾಡುತ್ತೀರಾ ಅಷ್ಟು ಧಾರಣೆ ಆಗುವುದು. ನೆನಪಿನ ಯಾತ್ರೆ ಬಹಳ ಡಿಫಿಕಲ್ಟ್ ಇದೆ, ಇದರಲ್ಲಿಯೇ ಯುದ್ಧ ನಡೆಯುವುದು. ಬಾಕಿ ಈ ರೀತಿಯಲ್ಲ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಾವು ಮರೆಯುತ್ತೀರಾ ಎಂದಲ್ಲ. ಈ ಕಿವಿ ಚಿನ್ನದ ಪಾತ್ರೆಯಾಗಿರಬೇಕು. ಎಷ್ಟೆಷ್ಟು ತಾವು ನೆನಪು ಮಾಡುತ್ತೀರಾ ಅಷ್ಟು ಚೆನ್ನಾಗಿ ಧಾರಣೆ ಆಗುವುದು. ಇದರಲ್ಲಿ ಶಕ್ತಿ ಇರುವುದು. ಆದ್ದರಿಂದ ಹೇಳಲಾಗುವುದು ನೆನಪಿನ ಹರೆತ ಬೇಕೆಂದು. ಜ್ಞಾನದಿಂದ ಸಂಪಾದನೆ ಆಗುವುದು. ನೆನಪಿನಿಂದ ಸರ್ವಶಕ್ತಿಗಳು ಸಿಗುತ್ತವೆ ನಂಬರ್ ವಾರಾಗಿ. ಹೇಗೆ ಖಡ್ಗದಲ್ಲಿ ನಂಬರ್ ವಾರಾಗಿ ಅರೆತ ಇರುತ್ತೆ, ವ್ಯತ್ಯಾಸ ಇರುತ್ತೆ ಅಲ್ವಾ? ಅದಂತೂ ಸ್ಥೂಲ ಮಾತು. ಮೂಲ ಮಾತಂತೂ ಒಬ್ಬ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಪ್ರಪಂಚದ ವಿನಾಶಕ್ಕೋಸ್ಕರ ಒಂದು ಆಟಮಿಕ್ ಬಾಂಬ್ ಹೋಗಿ ಉಳ್ಕೊಳ್ಳುತ್ತೆ, ಬೇರೆ ಏನೂ ಬೇಕಾಗಿರಲ್ಲ. ಅದರಲ್ಲಿ ಸೇನೆಯೂ ಬೇಕಾಗಿರಲ್ಲ, ಕ್ಯಾಪ್ಟನ್ನೂ ಬೇಕಾಗಿರೋದಿಲ್ಲ. ವಿನಾಶಕ್ಕೋಸ್ಕರ ಆಟಮಿಕ್ ಬಾಂಬ್ಸೇ ಸಾಕಾಗತ್ತೆ. ಈ ಕಾಲದಲ್ಲಿ ಆ ರೀತಿ ತಯಾರು ಮಾಡಿದ್ದಾರೆ. ಕುಳಿತು ಕುಳಿತಿದ್ದಂತೆಯೇ ಬಾಂಬ್ಸನ್ನು ಹಾಕ್ತಾರೆ. ಮತ್ತೆ ತಾವು ಕುಳಿತು ಕುಳಿತಿದ್ದಂತೆಯೇ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಅವರು ಅಲ್ಲಿ ಕುಳಿತೇ ಎಲ್ಲವನ್ನ ವಿನಾಶ ಮಾಡುತ್ತಾರೆ. ತಾವು ಕುಳಿತಿದ್ದಂತೆಯೇ ತಪಸ್ಸಿನ ಬಲದಿಂದ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ನಿಮ್ಮದು ಜ್ಞಾನ ಮತ್ತು ಯೋಗ, ಅವರದು ಮೃತ್ಯುವಿನ ಸಾಮಾನುಗಳು ಎಲ್ಲ ಈಕ್ವಲ್ ಆಗುವುದು. ಇದು ಸಹ ಒಂದು ಆಟವಾಗಿದೆ. ಎಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಭಕ್ತಿ ಮಾರ್ಗ ಪೂರ್ಣವಾಯಿತು ಅಂದಾಗ ತಂದೆಯೇ ಬಂದು ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಡುತ್ತಾರೆ.
ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ವ್ಯರ್ಥದ ಮಾತುಗಳನ್ನು ಕೇಳಬೇಡಿ, ಕೆಟ್ಟದ್ದನ್ನು ಕೇಳಬಾರದು, ಹೇಳಬಾರದು, ನೋಡಬಾರದು, ಮಾಡಬಾರದು, ಯೋಚನೆಯೂ ಮಾಡಬಾರದು. ಇದರ ಚಿತ್ರವನ್ನು ತಯಾರು ಮಾಡಲಾಗಿದೆ. ಮೊದಲೆಲ್ಲ ಮಂಗಗಳ ಚಿತ್ರವನ್ನ ಮಾಡುತ್ತಿದ್ದರು, ಈಗಂತೂ ಮನುಷ್ಯರ ಚಿತ್ರಗಳನ್ನ ಮಾಡುತ್ತಾರೆ. ಏಕೆಂದರೆ ಮುಖ ಮನುಷ್ಯರದಿರತ್ತೆ, ಆದರೆ ವ್ಯವಹಾರ ಮಂಗಗಳಂತೆ ಇರತ್ತೆ. ಆದ್ದರಿಂದ ಹೋಲಿಕೆ ಮಾಡುತ್ತಾರೆ. ಈಗ ತಾವು ಯಾವ ಸೇನೆ ಆಗಿದ್ದೀರಾ? ಶಿವತಂದೆಯ ಸೇನೆಯವರಾಗಿದ್ದೀರಾ. ಮಂಗಗಳಿಂದ ಮಂದಿರಕ್ಕೆ ಯೋಗ್ಯರನ್ನಾಗಿ ತಂದೆ ಮಾಡುತ್ತಿದ್ದಾರೆ. ಎಲ್ಲಿನ ಮಾತು ಎಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ? ಮಂಗಗಳೇನು ಸೇತುವೆಯನ್ನ ಕಟ್ಟಿತೇನು? ಇದೆಲ್ಲ ದಂತ ಕಥೆಗಳು. ಎಂದಾದರೂ ಯಾರಾದರೂ ಕೇಳುತ್ತಾರೆ, ಶಾಸ್ತ್ರಗಳನ್ನು ತಾವು ಒಪ್ಪುತ್ತೀರೇ ಎಂದು. ಅವರಿಗೆ ಹೇಳಿ, ಹಾ, ಈ ರೀತಿ ಯಾರಿದ್ದಾರೆ ಶಾಸ್ತ್ರಗಳನ್ನು ಒಪ್ಪುವುದಿಲ್ಲ ಎಂಬ ಹಾಗೆ. ನಾವು ಎಲ್ಲರಿಗಿಂತ ಜಾಸ್ತಿ ಶಾಸ್ತ್ರಗಳನ್ನು ಒಪ್ಪುತ್ತೇವೆ. ತಾವು ಸಹ ಅಷ್ಟು ಓದಿರುವುದಿಲ್ಲ ಎಷ್ಟು ನಾವು ಓದಿದ್ದೇವೆ. ಅರ್ಧ ಕಲ್ಪದಿಂದ ನಾವು ಓದುತ್ತಾ ಬಂದಿದ್ದೇವೆ. ಸ್ವರ್ಗದಲ್ಲಿ ಶಾಸ್ತ್ರಗಳು, ಭಕ್ತಿ ಯಾವ ಮಾತು ಇರುವುದಿಲ್ಲ. ಎಷ್ಟು ಸಹಜವಾಗಿ ತಂದೆ ತಿಳಿಸುತ್ತಾರೆ. ಮತ್ತೆಯೂ ಸಹ ಕೆಲವರು ಅನ್ಯರನ್ನ ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ. ಮಕ್ಕಳ ಬನ್ ಮತ್ತೆ ಇನ್ನು ಅನೇಕ ಸಂಬಂಧಗಳ ಬಂಧನದ ಕಾರಣದಿಂದಾಗಿ ಎಲ್ಲೂ ಹೊರಗೆ ಹೋಗಲಾಗುವುದಿಲ್ಲ. ಇದು ಕೂಡ ಡ್ರಾಮಾ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಒಂದು ವಾರ ಹದಿನೈದು ದಿನಗಳ ಕಾಲ ಕೋರ್ಸನ್ನು ತೆಗೆದುಕೊಂಡು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯಲ್ಲಿ ತೊಡಗಬೇಕು. ಯಾವುದೆಲ್ಲ ದೊಡ್ಡ ದೊಡ್ಡ ನಗರಗಳಿವೆ, ಕ್ಯಾಪಿಟಲ್ ನಗರಗಳಲ್ಲಿ ಮುತ್ತುಗೆ ಹಾಕಬೇಕು. ಆಗ ನಿಮ್ಮ ಈ ಕೂಗು ಹೊರಹೊಮ್ಮುವುದು. ದೊಡ್ಡ ವ್ಯಕ್ತಿಗಳು ಯಾವುದೇ ಶಬ್ದವಿಲ್ಲದೆ ಹೊರಗೆ ಬರುವುದಿಲ್ಲ, ಅಂದರೆ ಜ್ಞಾನವನ್ನು ತಿಳ್ಕೊಳ್ಳೋದಿಲ್ಲ. ಜೋರಾಗಿ ಮುತ್ತುಗೆ ಹಾಕಿ, ಆಗ ಬಹಳಷ್ಟು ಜನ ಬರುತ್ತಾರೆ. ತಂದೆಯ ಮಾರ್ಗದರ್ಶನ ಸಿಗುತ್ತೆ ಅಲ್ವಾ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಜ್ಞಾನ ಮತ್ತು ಯೋಗದಿಂದ ತಮ್ಮ ಬುದ್ಧಿಯನ್ನು ರಿಫೈನ್ ಮಾಡಿಕೊಳ್ಳಬೇಕು. ತಂದೆಯನ್ನು ಮರೆಯುವಂತಹ ತಪ್ಪನ್ನು ಎಂದಿಗೂ ಮಾಡಬಾರದು. ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ಬಂಧನ ಮುಕ್ತರಾಗಿ ತಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆ ಮಾಡಬೇಕು. ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥ ಮಾಡಬೇಕು. ಪುರುಷಾರ್ಥದಲ್ಲಿ ಎಂದಿಗೂ ದಿಲ್ಶಿಕಸ್ತಾಗಬಾರದು. ವರದಾನ, ಒಂದು ನಿಮಿಷದ ಏಕಾಗ್ರ ಸ್ಥಿತಿಯ ಮೂಲಕ ಶಕ್ತಿಶಾಲಿ ಅನುಭವ ಮಾಡಿ ಮಾಡಿಸುವಂತಹ ಏಕಾಂತವಾಸಿಗಳಾಗಿರಿ. ವರದಾನದ ವಿಶ್ಲೇಷಣೆ. ಏಕಾಂತವಾಸಿಗಳಾಗುವುದು ಅಂದರೆ ಅರ್ಥ ಯಾವುದೋ ಒಂದು ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಬಲೆ ಬೀಜರೂಪ ಸ್ಥಿತಿಯಲ್ಲಾದರೂ ಸ್ಥಿತರಾಗಿರಿ, ಲೈಟ್ ಮೈಟ್ ಹೌಸ್ನ ಸ್ಥಿತಿಯಲ್ಲಾದರೂ ಸ್ಥಿತರಾಗಿ ವಿಶ್ವಕ್ಕೆ ಲೈಟ್ ಮೈಟ್ ಕೊಡಿ, ಶಕ್ತಿ ಮತ್ತು ಪ್ರಕಾಶ ಕೊಡಿ. ಬೇಕಾದರೆ ಫರಿಷ್ಠತನದ ಸ್ಥಿತಿಯ ಮೂಲಕ ಅನ್ಯರಿಗೆ ಅವ್ಯಕ್ತ ಸ್ಥಿತಿಯ ಅನುಭವವನ್ನಾದರೂ ಮಾಡಿಸಿರಿ. ಒಂದು ಸೆಕೆಂಡು ಅಥವಾ ಒಂದು ನಿಮಿಷವೂ ಕೂಡ ಒಂದು ವೇಳೆ ಈ ಸ್ಥಿತಿಯಲ್ಲಿ ಏಕಾಗ್ರರಾಗಿ ಸ್ಥಿತರಾದರೆ ಸ್ವಯಂ ಮತ್ತು ಅನ್ಯ ಆತ್ಮಗಳಿಗೆ ಬಹಳ ಲಾಭ ಕೊಡಬಹುದು. ಕೇವಲ ಇದರ ಅಭ್ಯಾಸ ಬೇಕಾಗಿದೆ. ಸ್ಲೋಗನ್: ಯಾರ ಪ್ರತಿ ಸಂಕಲ್ಪ ಪ್ರತಿ ಮಾತಿನಲ್ಲಿ ಪವಿತ್ರತೆಯ ವೈಬ್ರೇಷನ್ಸ್ ಪ್ರಕಂಪನಗಳು ಸಮಾವೇಶವಾಗಿರುತ್ತೆ ಅವರೇ ಬ್ರಹ್ಮಚಾರಿಗಳು. ಓಂ ಶಾಂತಿ.